ದೇವರು ನಮ್ ಸಪೋರ್ಟ್ ಆಗಿರುವಾಗ ದೇವರು ನಮಗೆ ಜ್ಞಾನ ಕೊಡ್ತಾರೆ, ದೇವರು ನಮ್ಗೆ ಆಲೋಚನೆ ಕೊಡ್ತಾರೆ. ಗಮನಿಸುವಂತರಾಗಿರೋಣ. ಈ ಲೋಕದ ಜನಗಳು ದೇವರ ಮಕ್ಕಳನ್ನು ಕೆಲವು ಸಾರಿ ಕ್ರಿಟಿಸೈಸ್ ಮಾಡ್ಬೋದು, ಕೆಲವು ಸಾರಿ ಭಯಪಡಿಸಬಹುದು, ಕೆಲವು ಸಾರಿ ಅಡ್ಡಗಾಲ ಹಾಕ್ಬೋದು ಏನ್ರಿ. ಆದ್ರೆ ಗಮನಿಸ್ರಿ, ಯಾರು ಆತನ ಮಕ್ಕಳಾಗಿ ಬದುಕ್ತಾರೋ ಜನಗಳನ್ನು ನಂಬಿ ಬಂದಿಲ್ಲ ದೇವರಲ್ಲಿ, ಆತನು ಕರೆದಿದ್ದಕ್ಕಾಗಿ ಬಂದಿದೀವಿ, ಜೀವಿಸ್ತಾ ಇದೀವಿ, ಒಂದು ಭವಿಷ್ಯತ್ತು ದೇವರು ಕೊಡ್ತಾರೆ. ದಾವೀದನು ಕುರಿ ಕಾಯ್ದಂತ ಒಬ್ಬ ವ್ಯಕ್ತಿ. ಆದ್ರೆ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕಾದ್ರೆ ಎಲ್ಲಿಂದ ಜ್ಞಾನ ಬಂತು? ದೇವರು ಕೊಟ್ಟಿರುವಂತ ಜ್ಞಾನ. ನಾವು ಸಾಧಾರಣವಾಗಿ ಯೋಚನೆ ಮಾಡೋಣ, ಯಾವ ಕೆಲಸವನ್ನು ಮಾಡ್ತಾ ಇರುವಂತವ್ರಿಗೆ ಅದೇ ಕೆಲಸದಲ್ಲಿ ಪ್ರಾವೀಣ್ಯತೆ ಇರ್ತದೆ. ಆದ್ರೆ ದಾವೀದನು ಒಂದೊಂದು ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು ಸಂಪಾದನೆ ಮಾಡಿಕೊಂಡು ರಾಜನ ಪಟ್ಟಕ್ಕೆ ಹೋದನು. ಗಮನಿಸಿರಿ, ಆತನ ಕೆಲಸ ಏನು, ಆದ್ರೆ ಆತನ ಅನುಭವ ಅಥವಾ ಆತನ ಜೀವಿತ ಹೇಗೆ ಬದಲಾಯಿತು ಅಂತ. ಕಾರಣ, ನನ್ನ ದೇವರು, ನಾನು ನೀವು ಪ್ರಾರ್ಥನೆ ಮಾಡ್ತಾ ಇರುವ ದೇವರು ದಾವೀದನನ್ನು ಕೂಡ, ಆತನು ದಾವೀದನು ಮಾಡಿದ ಪ್ರಾರ್ಥನೆಯನ್ನ ಕೇಳಿ ದಾವೀದನನ್ನ ಪ್ರೀತಿ ಮಾಡಿ ದಾವೀದನಿಗೆ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟನು. ಹಾಗೆ ಯೋಸೇಫನು ಕೂಡ ಏನ್ ಅನುಭವ ಇತ್ತು ರೀ, ಭಕ್ತಿಯ ಅನುಭವ ಇತ್ತು. ಕೆಲಸ ಕಾರ್ಯಗಳ ಅನುಭವ ಏನು? ಪೋಟಿಫರ್ನ ಮನೆಯಲ್ಲಿ ಕೆಲಸ ಮಾಡ್ತಾನೆ ನೋಡ್ತಾ ಇದ್ದೇವೆ, ಹಾಗೇನೆ ಆ ಒಂದು ಸೆರೆಮನೆಯಲ್ಲಿ ಬೀಳುವಂತ ಪರಿಸ್ಥಿತಿ ನೋಡ್ತಾ ಇದ್ದೇವೆ. ಆದ್ರೆ ದೇವರು ಆ ವ್ಯಕ್ತಿಯ ಒಂದು ಭವಿಷ್ಯತ್ತನ್ನು ಹೇಗೆ ರೂಪಿಸ್ತಾರೆ? ಯಾಕೆ ಅಂದ್ರೆ ಆತನಲ್ಲಿ ಅನುಭವ ದೇವರಲ್ಲಿದೆ. ಇದು ನಮ್ಮ ಅನುಭವ ದೇವರಲ್ಲಿದ್ರೆ ನಮ್ಮ ಜೀವಿತಗಳು ಬದಲಾಗ್ತದೆ. ನನ್ನ ಜೀವಿತ ಏನು ಅಂತ ಈ ಲೋಕದಲ್ಲಿ ಯಾರು ಏನು ನಮ್ಮ ಜೀವಿತವನ್ನ ಲೆಕ್ಕ ಹಾಕೋದಿಲ್ಲ. ದೇವರು ತನಗೋಸ್ಕರ ನಮ್ಮ ಜೀವಿತ ಒಂದು ಗ್ರೇಟ್ ಸ್ಥಾನಮಾನದಲ್ಲಿ ಲೆಕ್ಕ ಹಾಕಿದ್ದಾರೆ. ಸೊ ನಾವೇನ್ ಮಾಡ್ಬೇಕು ಅಂತಂದ್ರೆ ನಾವು ಕರ್ತನಿಗೆ ಒಪ್ಪಿಸ್ಬೇಕು. ನನ್ನ ಕೆಲಸ ಅಭಿವೃದ್ಧಿ ಆಗ್ಬೇಕಾ? ದೇವರ ವಿವೇಕ ಬೇಕು ನಮಗೆ. ದೇವರ ಸಹಾಯವಿದ್ರೆ ಅಭಿವೃದ್ಧಿ ಆಗ್ತೀವಿ ನಾವು. ದೇವರ ಆಲೋಚನೆ ಕೊಟ್ಟು ಅಭಿವೃದ್ಧಿ ಮಾಡ್ತಾನೆ ದೇವರು, ಸಹಾಯ ಮಾಡ್ತಾನೆ ದೇವರು. ನೋಡಿ, ಪೌಲನು ದೇವರ ಸೇವೆಗೆ ಬಂದಾಗ ಆ ಒಂದು ಟೆಂಟ್ ಮೇಕಿಂಗ್ ಕೆಲಸದಲ್ಲಿ ಹೋಗ್ತಾರೆ. ಅಕ್ವಿಲ ಪ್ರಿಸಿಲ್ಲ ಆತ್ಮಿಕ ಭಕ್ತಿಯಲ್ಲಿ ಗೈಡ್ ಮಾಡ್ತಾರೆ. ಆ ಪ್ರಾರಂಭದ ಸೇವೆ ಆ ಕೆಲಸವನ್ನು ಮಾಡ್ಕೊಂತ ಸೇವೆ ಮಾಡ್ಕೊಂಡು ಹೋಗ್ತಾನೆ. ಆದ್ರೆ ಸೇವೆ ಮಾಡ್ಕೊಳ್ಬೇಕನ್ನೋ ಮನೋಭಾವನೆ ಇತ್ತು ಪೌಲನಿಗೆ. ತಾನು ಕೆಲಸ ಮಾಡ್ತಾ ಸೇವೆ ಮಾಡ್ತಾ ಇರುವಾಗ ಪೌಲನ ಮೂಲಕವಾಗಿ ದೇವರೇನು ಕೆಲಸಗಳನ್ನ ಮಾಡಿಸ್ಕೊಳ್ಬೇಕೋ ದೇವರು ಮಾಡಿಸ್ಕೊಂಡನು. ಎಲ್ಲಾದ್ರಲ್ಲಿ ಸಫಲತೆ ದೇವರು ಕೊಟ್ಟರು. ಕಾರಣವೇನು? ದೇವರು ಆತನಿಗೆ ಜ್ಞಾನ ಕೊಟ್ಟು ನಡೆಸಿರುವಂತದ್ದು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ಆಲೋಚನೆ ಕೊಟ್ಟು ನಡೆಸಿರುವಂತದ್ದು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸಮುವೇಲನು ದೇವರ ಆಲಯದಲ್ಲಿ ಬೆಳೆದನು. ಹನ್ನಳು ಚಿಕ್ಕ ಮಗುವನ್ನು ತೆಗೆದುಕೊಂಡು ದೇವರ ಆಲಯದಲ್ಲಿ ಏಲಿ ಕೆಳಗಡೆ ಬಿಟ್ಟು ಹೋದ್ಲು. ಯಾಕಂದ್ರೆ ಅರಿಕೆ ಮಾಡಿದ್ಲು, ನನಗೆ ಮಗುವನ್ನು ಕೊಟ್ರೆ ನಿನ್ನವನಾಗಿ ನಾನು ಕೊಡ್ತೀನಿ ಎಂಬುದಾಗಿ ಒಪ್ಪಿಸಿಕೊಟ್ಟು ಹೋದಂತ ಹನ್ನಳನ್ನು ನಾವು ನೋಡ್ತೇವೆ. ಸಮುವೇಲನಾದ್ರೂ ಹೇಗೆ ಬೆಳೆದನ್ರಿ? ಚಿಕ್ಕ ವಯಸ್ಸಲ್ಲಿಯೇ ಜ್ಞಾನದಿಂದ ದೇವರು ಬೆಳೆಸಿದ್ರು. ಏನೇ ಮಕ್ಕಳು ದೇವರ ಈ ಒಂದು ದಯೆಗೆ ಯೋಗ್ಯರಾಗ್ಲಿಲ್ಲ, ದೇವರ ಪ್ರೀತಿಗೆ ಯೋಗ್ಯರಾಗ್ಲಿಲ್ಲ, ದೇವರ ಸೇವೆಗೆ ಯೋಗ್ಯರಾಗ್ಲಿಲ್ಲ. ಆದ್ರೆ ಸಮುವೇಲನು ದೇವರು ಎಲ್ಲಾದ್ರಲ್ಲಿ ಮೇಲೆ ತಗೊಂಡು ಬರ್ತಾನೆ. ಆತನು ಎಂತ ಒಂದು ತೀರ್ಮಾನಗಳನ್ನ ದೇವರು ಮಾಡುವಂತ ಸಹಾಯ ಮಾಡ್ತಾನೆ. ಎಲ್ಲಿ ಬೆಳೆದಿದ್ದು? ದೇವರ ಆಲಯದಲ್ಲಿ ಬೆಳೆದಿದ್ದನು. ರಾಜರನ್ನು ಅಭಿಷೇಕಿಸುವಂತ ಸ್ಥಾನಮಾನ ದೇವರು ಕೊಡ್ತಾರೆ. ನನ್ನ ಕೆಲಸ ಅಭಿವೃದ್ಧಿ ಆಗ್ಬೇಕು, ನನ್ನ ಮನೆ ಅಭಿವೃದ್ಧಿ ಆಗ್ಬೇಕು ಅಲ್ವಾ, ನನ್ನ ಜಾಬುಗಳು ಮಾಡ್ತಾ ಇದ್ದೇನೆ, ಅದ್ರಲ್ಲಿ ನನಗೆ ಬರುವಂತ ಪ್ರತಿಯೊಂದು ಆಶೀರ್ವಾದ ಕೂಡ ಅಭಿವೃದ್ಧಿ ಆಗ್ಬೇಕು. ದೇವರು ಮಾತ್ರ ಅಭಿವೃದ್ಧಿ ಕೊಡುವಂತ ದೇವರು. ದೇವರ ಒಂದು ವಿವೇಕವು ನಮಗಿದ್ರೆ ಅಭಿವೃದ್ಧಿ ಆಗ್ತೀವಿ ನಾವುಗಳು. ಸೊಲೊಮನ ಕೇಳುವಂಥದ್ದು ಸುಮ್ಮನೆ ಕೇಳ್ತಿಲ್ಲ.
ಈ ಪ್ರಜೆಗಳನ್ನ ಆಳ್ವಿಕೆ ಮಾಡಿ ನಡೆಸಬೇಕಾದ್ರೆ ನನ್ನ ಜ್ಞಾನ ಅದು ಉಪಯೋಗಕ್ಕೆ ಬರೋದಿಲ್ಲ, ನನಗೆ ನಿನ್ ಜ್ಞಾನ ಬೇಕು ಎಂಬುದಾಗಿ ಯೋಚನೆ ಮಾಡ್ರಿ ಪ್ರಿಯರೇ. ಅದಕ್ಕೆ ಏನು ಟೈಮಲ್ಲಿ ಏನು ಕೇಳ್ಕೊಂಡ ಅನ್ನುವಂಥದ್ದು ಇಂಪಾರ್ಟೆಂಟ್. ವಿವೇಕ ದೇವರು ಕೊಟ್ರು, ಒಳ್ಳೇದನ್ನ ಕೇಳಿದ್ರು. ನೀನ್ ಏನ್ ಕೇಳಿದೀಯ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ದೇವರೇ ಹೇಳ್ತಾರೆ ಸೊಲೊಮೋನನಿಗೆ, ನೀನ್ ಕೇಳಿಕೊಂಡದ್ದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಏನಾಯ್ತು, ದಯಪಾಲಿಸಿದ ದೇವರು ಇಡೀ ಆ ಒಂದು ಸಾಮ್ರಾಜ್ಯವನ್ನ ಯಾವ ರೀತಿ ಜ್ಞಾನದಿಂದ ಸೊಲೊಮೋನನು ಅದನ್ನು ಆಡಳಿತ ನಡೆಸಿದ ನೋಡ್ತಾ ಇದೆ ನೋಡಿ. ಜನಗಳು ಯೋಚನೆ ಮಾಡ್ತಾರೆ, ನಿನ್ ಕೆಲಸ ಮುಗೀತು, ಅಥವಾ ನಿನ್ ಕೆಲಸ ಮಾಡ್ತಾ ಇದ್ದೀನಿ, ನಿನ್ ಮನೆ ಮುಗೀತು, ನಿನ್ನ ಒಂದು ಜೀವಿತ ಮುಗೀತು, ಇಲ್ಲಿಗೆ ಏನ್ ಮಾಡಕ್ ಆಗಲ್ಲ, ನಿನಗೆ ಸಪೋರ್ಟ್ ಇಲ್ಲ ಅಂತ ಮಾತಾಡ್ತಿರ್ಬೋದು. ಆದ್ರೆ ದೇವರು ನಮ್ಮ ಸಪೋರ್ಟ್. ಈ ಲೋಕದ ಜನಗಳ ಮಾತುಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡು ತನ್ನ ಮಕ್ಕಳು ಅಂದ್ರೆ ಯಾರನ್ನ ಆತನ ಆರಿಸಿಕೊಂಡಿರ್ತಾರೋ ಅವರ ಭವಿಷ್ಯತ್ ಉತ್ತಮವಾಗಿ ಉನ್ನತವಾದ ಸ್ಥಾನಮಾನದಲ್ಲಿ ದೇವರು ನಿಲ್ಲಿಸ್ತಾನೆ. ಅದು ಆತನ ತೀರ್ಮಾನ. ಆತನ ವಿವೇಕ ಇದ್ರೆ ಎಲ್ಲಾದ್ರಲ್ಲಿ ಕೂಡ ಸಕ್ಸಸ್ ಆಗ್ತದೆ. ದುಡ್ಡು ಇರ್ತದೆ, ಅದು ಯಾವ ರೀತಿ ಉಪಯೋಗ ಮಾಡ್ಕೊಳ್ಳೋದಿಲ್ಲ ಅನ್ನೋದಕ್ಕೂ ಅದರಿಂದ ಹಾಳಾಗ್ತಿರ್ತಾರೆ, ಲೂಸ್ ಆಗ್ತಿರ್ತಾರೆ, ಬಡತನದ ಹಂಚಿಗೆ ಹೋಗ್ತಿರ್ತಾರೆ. ವಿವೇಕ ನಮಗೆ ದೇವರು ಕೊಟ್ರೆ ಅದನ್ನ ಸರಿಯಾಗಿ ನಾವು ಫಿನಾನ್ಸ್ ಕೂಡ, ಫಿನಾನ್ಸ್ ಆರ್ಥಿಕವಾದಂತನ್ನ ಉಪಯೋಗ ಮಾಡ್ಕೊಳ್ಬೇಕಾದ್ರೂ ವಿವೇಕ ಬೇಕ್ರಿ ಅನೇಕರಿಗೆ. ಕೆಲವು ಜನ ಅನ್ಕೊಳ್ಳೋದು, ನನಗೇನು ದೇವರ ಸಹಾಯ, ದೇವ್ರ ಜ್ಞಾನ ಬೇಕಾಗಿಲ್ಲ, ನನಗೆ ಬಹಳ ಇದೆ ಅಂತ. ಆದ್ರೆ ಅನೇಕ ಆಸ್ತಿವಂತರು ಬೀದಿಗೆ ಬಂದ ಸಂದರ್ಭಗಳಿದೆ, ಅನೇಕ ಶ್ರೀಮಂತರು ದಾರಿಯಲ್ಲಿ ಭಿಕ್ಷೆ ಬೇಡದ ಸಂದರ್ಭಗಳು ಇದೆ, ಅನೇಕ ಭಿಕ್ಷೆ ಬೇಡದವರು ಶ್ರೀಮಂತರಾಗಿರುವಂತ ಸಂದರ್ಭಗಳು ಇದೆ. ಯಾವ ಟೈಮಲ್ಲಿ ಆದ್ರೂ ಅಪ್ ಅಂಡ್ ಡೌನ್ಸ್ ಆಗ್ಬೋದಲ್ಲ. ಈ ಕ್ಷಣನೇ ನನ್ ಕೆಲಸ, ನನ್ನ ಮನೆ ದೇವ್ರ ಕೈಗೆ ಕೊಟ್ರೆ ನಾಳೆ ಒಂದು ಭವಿಷ್ಯತ್ತು ದೇವರು ಯಾವ್ದು ಕೊಡ್ಬೇಕು ಅದನ್ನ ಕೊಡ್ತಾನೆ. ಯಾಕಂದ್ರೆ ದೇವ್ರ ತೀರ್ಮಾನ ಅದು ಅಲ್ವಾ? ಸೊ ನೀನು ನಾನು ಎಷ್ಟು ದಿನಗಳಿಂದ ಪ್ರಯಾಸ ಪಟ್ಟು ಹೋಗ್ತಾ ಇದ್ದೀವಿ, ದೇವರಿಗೆ ನಮ್ಮ ಜೀವಿತ, ನಮ್ಮ ಕುಟುಂಬ, ನಮ್ಮ ಕೆಲಸಗಳ ಸ್ಥಾನಮಾನ ಕೊಡೋಣ. ಏನ್ರಿ ಆಸೆ ಪಡ್ಬೇಕು ದೇವರಲ್ಲಿ. ಏನ್ರಿ ದೇವ್ರ ಜ್ಞಾನ ಕೊಡ್ತಾನೆ. ಆತನ ಆಲಯಕ್ಕೆ ಬಂದು ದೇವರ ಬಯಸಿದ್ರೆ ದೇವ್ರ ಜ್ಞಾನ ಕೊಡ್ತಾನೆ. ವಾಕ್ಯ ಓದಿ ದೇವರ ಬಯಸಿದಾಗ ದೇವ್ರ ಜ್ಞಾನ ಕೊಡ್ತಾನೆ. ಪ್ರೇಯರ್ ಮಾಡಿ ದೇವರನ್ನ ಬಯಸಿ ದೇವರಲ್ಲಿ ನಿಂತುಕೊಂಡ್ರೆ ದೇವ್ರ ಜ್ಞಾನ ಕೊಡ್ತಾನೆ. ಆತ್ಮಿಕ ಸಹವಾಸದಲ್ಲಿದ್ದು ಒಂದಾನಿ ಒಗ್ಗಟ್ಟಿಂದ ದೇವರನ್ನ ಸ್ತುತಿ ಮಾಡಿ ನಾವು ಸೇವಿಸಿಕೊಳ್ಳುವಾಗ ದೇವ್ರ ಜ್ಞಾನ ಕೊಡ್ತಾನೆ. ಏನ್ರಿ ದೇವ್ರ ಜ್ಞಾನ ಕೊಡ್ತಾನೆ. ಎಲ್ಲಾದ್ರಲ್ಲಿ ಸಕ್ಸಸ್ ಆಗ್ಬೇಕಂತ ದೇವ್ರು ನಮಗೆ ಜ್ಞಾನ ಕೊಡ್ಬೇಕಂತ ಅನ್ಕೊಳ್ತಿರ್ತಾನೆ. ನಾವು ಯಾವತ್ತು ಕೂಡ ಸೋಲಕ್ಕೆ ಸಂಬಂಧಪಟ್ಟವರು ಅಲ್ಲ ರೀ, ಗೆಲ್ಲೋದಕ್ಕೆ ಸಂಬಂಧಪಟ್ಟವರು. ಜ್ಞಾನ ಕೊಡುವಂಥದ್ದು ದೇವರು. ಆ ಟೈಮಲ್ಲಿ ನೋಡಿ ಶತ್ರುಗಳು ಹೆಚ್ಚಾಯ್ತು, ಶತ್ರುಗಳ ಬಲ ಹೆಚ್ಚಾಯ್ತು ಅಂತ ಟೈಮಲ್ಲಿ ಯೆಹೋಶುವನು ಹೇಳ್ತಾನೆ, ದೇವರನ್ನ ಏನ್ ಮಾಡ್ಬೇಕು? ಪ್ರೇಯರ್ ಮಾಡ್ಬೇಕು. ಹೆಂಗೆ? ಸೂರ್ಯ ನಿನ್ನ ಗಿಬ್ಬೋನಿಯಲ್ಲಿ, ಚಂದ್ರ ನಿನ್ನ ಅಯ್ಯಲೋನ್ ತಗ್ಗಿನಲ್ಲಿ ನಿಂತ್ಕೋಬೇಕಂತ ಪ್ರೇಯರ್ ಮಾಡ್ತಾನೆ. ಯಾರು ಕೊಟ್ರ ಆ ಟೈಮಲ್ಲಿ ಜ್ಞಾನ? ಕೆಲವು ಸಾರಿ ಕಷ್ಟ ಜಾಸ್ತಿ ಆಯ್ತಾ, ಪರಿಸ್ಥಿತಿ ದೊಡ್ಡದಾಯ್ತಾ, ನಮ್ಮ ಮೈಂಡ್ ಕೆಲಸ ಮಾಡಲ್ಲ. ಅಯ್ಯೋ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಭಯ ಅಲ್ವಾ ಬಹಳ ಮಟ್ಟಿಗೆ. ಯಾವ ತೀರ್ಮಾನ ತಗೊಂಡ್ರೆ ಏನಾಗುತ್ತೋ ಏನು. ಯಾಕಂದ್ರೆ ಆ ರೀತಿ ಡಿಸ್ಟರ್ಬೆನ್ಸ್ ಅಲ್ಲಿ, ಕನ್ಫ್ಯೂಷನ್ ಅಲ್ಲಿ ಬಿದ್ದೋಗ್ಬಿಡ್ತೀವಿ. ಆದ್ರೆ ಆ ಟೈಮು ಕೂಡ ನಾವು ಒಂದು ಕನ್ಫ್ಯೂಷನ್ ಸ್ಟೇಜ್ ಅಲ್ಲಿ ಇದ್ದಾಗಲೂ ಕೂಡ ನಾವು ಸರಿಯಾದ ತೀರ್ಮಾನ ತೆಗೆದುಕೊಳ್ಳುವಂತೆ ದೇವರ ಸಹಾಯ ಅಲ್ರ, ದೇವ್ರ ಕಾರ್ಯ ಅದು. ಅದಕ್ಕೆ ನೋಡಿ, ದೇವರು ಯೋಸೆಫನಿಗೆ ಎಂತ ಜ್ಞಾನ ಕೊಟ್ಟಿದ್ರಿ. ಆ ಒಂದು ಬರಗಾಲ ಬರ್ತದೆ ಅಂತಕ್ಕಂಥದ್ದು ದೇವರು ಆತನಿಗೆ ತಿಳಿಸಿ ಏನೆಲ್ಲ ಪ್ಲಾನ್ ಮಾಡ್ಬೇಕು, ಬೇಕಾದ ಆಹಾರ ದವಸ ಧಾನ್ಯಗಳನ್ನ ಕ್ರೋಢೀಕರಣ ಮಾಡಿಕೊಳ್ಬೇಕು. ಮೊದಲೇ ತೀರ್ಮಾನ ದೇವರು ಕೊಟ್ಟರು ಜ್ಞಾನ. ಯಾಕಂದ್ರೆ ಆತನು ಎಲ್ಲಾ ಕೆಲಸಗಳು ಸಫಲತೆ ದೇವರು ಸಹಾಯ.
ದಾನಿಯೇಲ್ ಹಾಗೆ ತನ್ನ ಸ್ನೇಹಿತರಿದ್ದಾಗ ಅವರು ಯಾವ ರೀತಿ ಜ್ಞಾನವಂತರಾಗಿ ಕಂಡ್ರೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ದೇವರ ಕೆಲಸಗಳನ್ನೇ ಮಾಡಿದ್ರು. ರಾಜ ಪದಾರ್ಥಗಳು ಇವರು ಸೇವಿಸ್ಕೊಳ್ಳಿಲ್ಲ, ರಾಜ ಮರ್ಯಾದೆಗಳು ಇವರು ಸಾಗ್ಲಿಲ್ಲ. ಆದ್ರೆ ಇವರು ದೇವ ಭಕ್ತರಾಗಿ ಇದ್ರು. ಯಾವ ಟೈಮಲ್ಲಿ ಏನ್ ಮಾಡ್ಬೇಕಂತ ಗೊತ್ತಾಯ್ತು. ಅದಕ್ಕೆ ಆ ಜ್ಞಾನ, ಆತ್ಮಿಕವಾಗಿ ದೇವರವರು ಕೊಟ್ಟಂತ ಜ್ಞಾನ ಅವರ ಜೀವಿತವನ್ನ ಮೇಲೆ ತೆಗೆದುಕೊಂಡು ಬಂತು. ನಾವು ಲೋಕದಲ್ಲಿ ಇದ್ದುಕೊಂಡು ಲೋಕದ ಜ್ಞಾನ ಸಂಪಾದನೆ ಮಾಡೋದಕ್ಕೆ ಹೋಗೋದು ಬೇಡ. ಲೋಕದಲ್ಲಿ ಕೂಡ ಜ್ಞಾನ ಇದೆ, ದೇವರಲ್ಲಿ ಕೂಡ ಜ್ಞಾನ ಇದೆ. ಲೋಕದ ಜ್ಞಾನ ನಮ್ಮನ್ನ ಹಾಳು ಮಾಡ್ಲಿಕ್ಕೆ ನೋಡ್ತದೆ. ಹಾಳು ಮಾಡೈತೆ ಅನೇಕರನ್ನ, ಅನೇಕ ಯವನಸ್ಥರ, ಅನೇಕ ಕುಟುಂಬಗಳ ಹಾಳು ಮಾಡಿದೆ. ಅನೇಕ ಕುಟುಂಬಗಳಲ್ಲಿ ಹಣ ಅನ್ನುವಂತ ಆಸೆ ಆಳ್ವಿಕೆ ಮಾಡ್ತದೆ. ಅನೇಕ ಕುಟುಂಬಗಳಲ್ಲಿ ಬಂಗಾರ, ಆಸ್ತಿ, ಅಂತಸ್ತುಗಳು ಅನ್ನುವಂಥ ವ್ಯಾಮೋಹ ಆಳ್ವಿಕೆ ಮಾಡ್ತಾ ಇದೆ. ಕುಟುಂಬಗಳಲ್ಲಿ ಸಮಾಧಾನ ಇರೋದು. ಯಾವ ಕುಟುಂಬದಲ್ಲಿ ದೇವರ ಆಳ್ವಿಕೆ ಇರ್ತದೋ ಆ ಕುಟುಂಬ ವಿವೇಕದಿಂದ ಇರ್ತದೆ. ಅನೇಕ ಯವನಸ್ಥರು, ದೇವರು ನಿಮ್ಮ ಜೊತೆ ಇರುವಾಗ ನಿಮ್ಮ ವಿವೇಕವು ಅಭಿವೃದ್ಧಿ ಆಗ್ತದೆ, ನಿಮ್ಮ ಕೆಲಸಗಳ ಅಭಿವೃದ್ಧಿ ಆಗ್ತದೆ. ಕುಟುಂಬದಲ್ಲಿ ಗಂಡ ಹೆಂಡತಿಯವರು ನೀವು ಪ್ರಯಾಸಪಟ್ಟು ಪ್ರೇಯರ್ ಮಾಡುವಾಗ, ದೇವರಿಗೊಪ್ಪಿಸುವಾಗ ನಿಮ್ಮ ಕಾರ್ಯಗಳ ಅಭಿವೃದ್ಧಿ ಆಗ್ತದೆ. ನೀನು ಸಭೆಗೆ ಹೋಗ್ತಿರ್ತೀಯ ಅನೇಕ ಸಾರಿ, ಆ ಟೈಮಲ್ಲಿ ಕೂಡ ನಿನ್ನ ಅಭಿವೃದ್ಧಿಯನ್ನ ನಿನ್ನ ಸಹೋದರರು ನೋಡ್ತಾರೆ. ದೇವರ ಸನ್ನಿಧಿಯಲ್ಲಿ ಆಶೀರ್ವಾದವಾಗಿ ಅವರು ಇರ್ಬೇಕಂತ ಆ ಒಂದು ಮಾರ್ಗದರ್ಶನದಲ್ಲಿ ನಡೀತಾರೆ. ಕಾರಣವೇನು ಗೊತ್ತಾ? ದೇವರು ಒಂದು ಮಾರ್ಗ ನಮ್ಮ ಮೂಲಕವಾಗಿ ಏರ್ಪಾಟು ಮಾಡ್ಬೇಕಂತ ಬಯಸಿದ್ರೆ ನಾವು ಬೇಡನಕ್ಕಾಗುತ್ತಾ? ದೇವರು ತಾನೇ ಕೊಡ್ಬೇಕು, ದೇವರು ನೆರವೇರಿ ಸಹಾಯ ಮಾಡ್ತಾರೆ. ಸೊ ನಾವೇನ್ ಮಾಡ್ಬೇಕು ಅಂದ್ರೆ, ನಮ್ಮ ಜೀವಿತಗಳಲ್ಲಿ ಮುಖ್ಯವಾಗಿ ದೇವರು ನಮ್ಮ ಜೊತೆ ಇದ್ದುಕೊಂಡು ಮುಂದೆ ಹೋಗುವ ಹಾಗೆ ಕರ್ತನಿಗೆ, ನಮ್ಮ ಕರ್ತನ ಕರಗಳಿಗೆ ನಮ್ಮನ್ನ ಒಪ್ಪಿಸ್ಬೇಕು. ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತಗಳು ಕರ್ತನಿಗೆ ಒಪ್ಪಿಸ್ರಿ. ನೀವೆಲ್ಲ ಇದ್ರೂ ಕೂಡ ಕರ್ತರು ನಿಮ್ಗೆ ಸಹಾಯ ಮಾಡ್ತಾನೆ. ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ತೇವೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಇವತ್ತು ವಾಕ್ಯವನ್ನ ಕೇಳಿದೆವು ದೇವರೇ. ವಿವೇಕವು ನಮಗೆ ಇಂಪಾರ್ಟೆಂಟ್ ದೇವರೇ. ಆ ವಿವೇಕದಲ್ಲಿ ನಡೆಯುವಂತೆ ಸಹಾಯ ಮಾಡಿ. ನಿಮ್ಮ ಬಲ, ನಿಮ್ಮ ಕೃಪೆ, ಸಹಾಯ ನಮ್ಮೊಟ್ಟಿಗೆ ಇರಲಿ. ಅಂತ್ಯದವರೆಗೂ ನಿಮ್ಮ ಆಶೀರ್ವಾದಗಳು ನಮ್ಮ ಸಹಾಯವಾಗಿ ಮುಂದೆ ನಮ್ಮ ಜೀವಿತಗಳನ್ನು ಸಾಕಳಿಸ್ಕೊಡ್ಬೇಕು. ಯೇಸು ನಾಮದಲ್ಲಿ ಒಪ್ಪಿಸಿ ಬೇಡುತ್ತೇವೆ ತಂದೆ, ಆಮೇನ್.